ಹಾಂ, ಏ ಸುಮ್ಮನಿರಿ.
ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಕಾಡಲ್ಲಿ ಇಂದು ಆನೆಗಳಿಗೆ ಬೇಕಾದಂಥ ಆಹಾರಗಳು ಸಿಗ್ತಾ ಇಲ್ಲ. ಹಾಗಾಗಿ ಅಕ್ಕಪಕ್ಕದಲ್ಲಿರುವಂಥ ತೋಟಗಳಿಗೆ ನುಸುಳ್ಕೊಂಡು ಹೋಗಿ ಆಹಾರನ ಅರಸಿ ತಿನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕೊಡಗು ಜಿಲ್ಲೆ ಕುಶಾಲನಗರ ಸಮೀಪ ವಾಲ್ನೂರ ಹತ್ರ ಈ ಹೆಣ್ಣಾನೆಗಳ ಒಂದು ಗುಂಪೊಂದು ಅಕ್ಕಪಕ್ಕದ ತೋಟಗಳಿಗೆ ನುಗ್ಗಿ ಆಹಾರವನ್ನು ಅರಸುವಂಥ ಸಂದರ್ಭ. ಆಹಾರ ಎಲ್ಲ ತಿಂದು ಆದಮೇಲೆ ಸಂಜೆ ಕಾಡಿಗೆ ಹೋಗುವಾಗ ಈ ರೈಲ್ವೆ ಬ್ಯಾರಿಕೇಡ್ನ ನುಸುಳ್ಕೊಂಡೇ ಹೋಗಬೇಕಾಗಿತ್ತು. ಆದರೆ ಈ ಒಂದು ಆನೆಗೆ ನುಸುಳಕ್ಕೆ ಸಾಧ್ಯ ಆಗದೆ ಅಲ್ಲೇ ಸಿಕ್ಕಾಕೊಂಡು ತುಂಬ ರೋದನೆಯನ್ನು ಪಟ್ಟಿದೆ.
ಮಧ್ಯಕ್ಕೆ ದಾಟ ಹೋಗ್ಬಿಡ್ತಿತ್ತು, ಕೆಳಗಾಗಿ ಇದಕ್ಕಾಗಿದೆ.
ಹೌದು, ಮೇಲಾಗಿ ಕಾಲಾಕಿ ಹೋಯ್ತಿತ್ತು. ಇದು ಮಂಡ್ಯಕ್ಕೆ ಬಗ್ಗಿ ದಾಟಿರೋದು.
ಅದು ಹೇಗೆ
ತಿರುಗಿ ಅದು ಎಷ್ಟು ಮಾಡಲಿ ಅದು?
ಸ್ವಲ್ಪ ರೆಸ್ಟ್ ಸಿಕ್ಕೊಂಡು
ಅಲ್ಲಿ ಸ್ಥಳೀಯರು ಹೇಳೋ ಪ್ರಕಾರ ಆನೆಗಳ ಹಿಂಡೇನಿತ್ತು, ಆ ಇಡೀ ಆನೆಗಳ ಹಿಂಡು ಈ ಆನೆಯನ್ನು ಕರ್ಕೊಂಡು ಹೋಗಬೇಕು, ರಕ್ಷಣೆ ಮಾಡಬೇಕು ಅಂತ ತುಂಬ ಪ್ರಯತ್ನನ ಪಟ್ಟಿದಾವಂತೆ.
ಸ್ವಲ್ಪ ಮುಟ್ಟಿ.
ಆದರೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಸಾಧ್ಯ ಆಗಿಲ್ಲ. ಇದನ್ನು ಕಂಡಂಥ ಸ್ಥಳೀಯರು ಅರಣ್ಯ ಅಧಿಕಾರಿಗಳಿಗೆ ಮಾಹಿತಿಯನ್ನು ನೀಡಿದರೆ ಅರಣ್ಯ ಅಧಿಕಾರಿಗಳು ಬಂದು ಈ ಆನೆನ ರಕ್ಷಣೆನ ಮಾಡಿದರೆ ಅದು ವಾಪಸ್ಸು ಕಾಡಿಗೆ ತೆರಳಿದೆ.
ಹಾಗೆ ಅಷ್ಟು ದೊಡ್ಡ.
ಇವತ್ತು ಕಾಡಲ್ಲಿ ಆನೆಗಳಿಗೆ ಬೇಕಾದಂಥ ಆಹಾರಗಳು ಸಿಕ್ಕಿದ್ರೆ ಅವು ನಾಡಿನತ್ತ ಬರೋದೇ ಇಲ್ಲ. ಇದ್ರ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಲಿ ಅರಣ್ಯಾಧಿಕಾರಿಗಳು. ಅದಕ್ಕೆ ಬೇಕಾದಂಥ ಆಹಾರಗಳು ಕಾಡಲ್ಲೇ ಸಿಗುವಂಥ ಆಗಲಿ.
ಎಷ್ಟು ಮಾಡಲಿ ಅದು?
ಸ್ವಲ್ಪ ರೆಸ್ಟ್ ಸಿಕ್ಕೊಂಡು ಸ್ವಲ್ಪ ಮುಟ್ಟಿ. ಬಿಚ್ಚಿ ಬಿಚ್ಚಿ ನೀವು. ಮೇಲೆ ಮೇಲೆ ಬಿಚ್ಚಿ.
ಹಾಂ, ಏ ಸುಮ್ಮನಿರಿ.